ನಡಿ ಒತ್ಲಂತೆ ಹೋಗದ.
ಅಯ್ಯೋ ಇರಿ ಏನದೆ ಕಣೆ, ಯಾಕೆ ಇರಕ್ಕೆ ಇಷ್ಟ ಇಲ್ವಾ ಇಲ್ಲಿ?
ಅಯ್ಯೋ ಹಂಗಲ್ಲ ಕಣವ, ಅಲ್ಲಿ ನೋಡ್ಬೇಕಲ್ವ. ನಾವು ಬೇರೆ ಒಂದು ಹೊಸ ಸಾಕಾಗ್ಬಿಟ್ಟಿವಿ. ನಮ್ಮ ಮನೆ ಪಕ್ಕದವ್ರ ಮನೆಯವ್ರಿಗೆ ಹೇಳ್ಬಿಟ್ಟು ಬಂದೀವಿ, ಹೋಗಲಿ ಹೊಸ ನೋಡ್ಬಿಡ್ದವ ನಿಗವಣಿಯ.
ಹೋಗಿರು ಸುಮ್ಕಿರಿ, ಹೇಳಿದಿರಿ ಅಂದ್ರಲ್ಲ ಯಾರಿಗೋ ನೋಡ್ಕತ್ತಾರ ಸುಮ್ನಿರಿ.
ಅಯ್ಯೋ ಇಲ್ಲ ಕತೆ, ಸುಮ್ಮನಿರಿ ಬತ್ತೀವಂತೆ ಇನ್ನೊಂದ್ಸತಿ. ಏನೋ ಇಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಿರಲ್ಲ, ನಮ್ಗೆ ಅಷ್ಟಕ್ಕೆ ಸಂತೋಷ.
ಅಯ್ಯೋ ಸದ್ಯಕ್ಕೆ ನಮ್ಮ ಮನೆ ಕತ್ಲೆ ಆಯ್ತಲ್ಲಪ್ಪ, ಏನಪ್ಪ ಎಂತಪ್ಪ ಅಂತ ಯತ್ನೆ ಆಗಿತ್ತು. ಅಂಥದ್ರಲ್ಲಿ ನಮ್ಮ ಮನೆ ಬೆಳಕು ಮಾಡಿದ್ದೀರಿ. ನಿಮ್ಮ ಋಣವನ್ನು ನಾವು ತೀರ್ಸಕ್ಕಾದ್ರೆ ಈ ಜನ್ಮದಲ್ಲಿ.
ಅಯ್ಯೋ ಯಾಕವ ಹಂಗಂದಿಯೇ, ಯಾಕೆ ಹಂಗಂದಿಯೇ, ಸುಮ್ಮನಿರು. ನಿಜವಾಗ್ಲೂ ಏನೋ ಒಂದು ಒಳ್ಳೇದಾಗಲಿ. ಏನೋ ಗೊತ್ತೋ ಗೊತ್ತಿಲ್ದನೇ ತಪ್ಪು ನಡ್ದೋಗದೇವ, ಅದ್ರ ಬಗ್ಗೆ ಮಾತಾಡೋ ಪ್ರಯೋಜನ ಇಲ್ಲ, ಏನು ಇದು ಮಾಡೋ ಪ್ರಯೋಜನ ಇಲ್ಲ. ಅವೆಲ್ಲನೂ ಮನ್ಸ್ಗೆ ಹಾಕೊಳ್ದಂಗೆ ಏನು ಮಾಡಿಯೇ ತಪ್ಪು ಅನ್ನೋ ಮನ್ಸು ಅಂದ್ಮೇಲೆ ಒಂದು ತಪ್ಪು ಮಾಡೇ ಮಾಡ್ತಾನೆ, ನಡೆಯೋ ಮನ್ಸು ಎಡ್ಕೆ ಎಡಕ್ತಾನೆ. ಅದನ್ನೆಲ್ಲನೂ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ. ಸುಮ್ಮನೆ ಹಳೇದೆಲ್ಲ ಮರ್ತುಬಿಟ್ಟು ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತಿ ಮುಂದೆ ಹೋಗೋದು ಕಲಿಬೇಕು. ಆ ಸುದ್ದಿನೂ ಯಾವುದೇ ಕಾರಣಕ್ಕೂ ಮಾತಾಡೋಕೆ ಹೋಗಬೇಡಿ ಒಟ್ಟಿಗೆ. ಆದಷ್ಟು ಕೆತ್ಕಿ ಕೆತ್ಕಿ ಸುಮ್ಮನೆ ಮನ್ಸು ಗಾಯ ಆಯ್ತದೆ. ಅದನ್ನ ಇಲ್ಲಿಗೆ ಬುಟ್ಟಾಕ್ರವ, ಏನು ಮಾತಾಡೋಕೆ ಹೋಗಬೇಡಿ.
ಅಯ್ಯ ನಾನು ಬಿಟ್ಕೊಡ್ತಿದ್ನ ಅವಳನ್ನ, ಬರಲಿ ಅಂತ ಕಾಯ್ತಿದೆ. ಇವಳು ಹೇಳದ್ಮೇಲೆ ಬರಲಿ ಅವಳು, ಅವಳು ಬರ್ಗೋಡ ಹಾಕ್ಬಿಟ್ರೆ ಇನ್ನೊಂದು ದಿವಸ ಯಾವತ್ತೂ ಎಲ್ಲೂ ಕಾಲೇಜ್ ಕಡೆ ಬೆಳೆದು ನೆನ್ಸ್ಕೋಬೇಕು. ಏಳೇಳು ಜನ್ಮಕ್ಕೂ ಆ ಕೆಲಸನೇ ಮಾಡ್ತೀನಿ ಕಣೆ ಮಗ ಅಂತ ಅನ್ಕೊಂಡು ಎಲ್ಲನೂ ಹೇಳಿದೆ. ಏನಪ್ಪ ಅಂದರೆ ನೀವು ಬಂದಿರೋದಕ್ಕೆ ಬಚಾಯಿಸ್ಕೊಬಿಟ್ಟವಳೆ ಗೊತ್ತಾ? ಯಾವ ಥರವ ಇವಳು ಹೋಗಿ ಒಳಗೆ ಬಿದ್ದು ಇಷ್ಟೆಲ್ಲ ಆಯ್ತಲ್ಲ, ಮಕ್ಕಳು ಬಿಟ್ಬಿಟ್ಟು ಹೋದ್ಲಲ್ಲ ಪಾಪ. ಅವಳು ಪ್ರೀತಿ ನೋಡ್ಕೊಳ್ಳಿಲ್ಲ, ಹಾಲು ಕುಡಿಸ್ಲಿಲ್ಲ ಅಂದಿದ್ರೆ ಏನಾಗಬೇಕಾಗಿತ್ತು ಹೇಳಿ. ಅವೆಣ್ಣು ಇವಳನ್ನ ಸಾಕ್ನಿಲ್ವಾ ಅವ್ರ ಮಗಳು, ಭಾಳ ಒಳ್ಳೆ ಹೆಣ್ಣು ಅವೆಣ್ಣು ಪ್ರೀತಿ ಅಂದ್ಬಿಟ್ಟು ಅದು ಹಾಲು ಕುಡಿಸಿ ಮಕ್ಕಳನ್ನ ಇಷ್ಟಪ್ಪ ದಿನ ದಿನ ಮಾಡಿಕೊಡ್ತು ಪಾಪ. ಇವತ್ತು ಅವು ಹೆಣ್ಣಿಲ್ದ ಹೋಗಿದ್ರೆ ಮಕ್ಕಳ ಪರಿಸ್ಥಿತಿ ಏನಾಗೋದು? ಮಕ್ಕಳು ಅಡ್ಮಿಂಟ್ ಆಗ್ಯಾನ, ನೀವು ನಂಬಕ್ಕಿಲ್ಲ, ಬದುಕದೇ ಡೌಟು ಅಂದ್ಬಿಟ್ಟಿದ್ರು ಡಾಕ್ಟ್ರು. ಹಂಗುವೆ ಅಯ್ಯೋ ಕೈ ಕಾಲು ಕಟ್ಟಿ ಹೆಂಗೋ ಉಳಿಸ್ಕೊಂಡು ಅಷ್ಟೊತ್ತಿಗೆ ಪಾಪ ಹೆಣ್ಣು ನಾನು ನೋಡ್ಕೊತೀನಿ ಫೋನ್ ಮಾಡಿ ಹೇಳ್ದೋ, ನಾವು ನೋಡ್ಕೊತೀವಿ ಅಂದ್ಬಿಟ್ಟು ಅಲ್ಲೇ ಇದ್ದೋ ಕಣ ಮಕ್ಕಳನ್ನ ಕರ್ಕೊಂಡು, ನನ್ನ ಮಗಳು ನಾನು ಎಲ್ಲ ಮಕ್ಕಳನ್ನ ಕರ್ಕೊಂಡು ಅಲ್ಲೇ ಇದ್ದು ಅದು ಚೆನ್ನಾಗಿ ನೋಡ್ಕೊಂಡು ಮಕ್ಕಳುಗಳನ್ನ ನಮ್ಮನ್ನೆಲ್ಲ ನೋಡ್ಕೊಂಡು ಕಳಿಸಿದ್ರು.
ಓ ಅಕ್ಕ, ಏನು ಮಾಡೋಕ್ಕಾಗಿಲ್ಲ. ಹಳೇದೆಲ್ಲ ನೆನ್ಕ ಕೂತ್ಕೊಂಡು ಅದನ್ನೆಲ್ಲ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದಕ್ಕೂ ಪ್ರಯೋಜನ ಬರೋಕಿಲ್ಲ. ಸುಮ್ಮನಿರಿ, ನೀವು ತಲೆಗೆಡ್ಸ್ಕೊಬೇಡಿ. ಆಗಿದೊಂದು ಕೆಟ್ಟ ಕನಸು ಅಂತ ಮರ್ತುಬಿಟ್ಟು ಇನ್ನು ಮುಂದೋಗೋದು ನೋಡಬೇಕು ಕಣಕ್ಕ.
ಇಲ್ಲಕ್ಕ ಸುಮ್ಕಿರಿ, ಯಾವ ಸುದ್ದಿನೂ ಮಾತಾಡೋಕ್ಕಿಲ್ಲ. ನಮ್ಮ ಅವ್ವನಿಗೂ ಹೇಳಿನಿ ಯಾವ ಸುದ್ದಿನೂ ಮಾತಾಡೋದು ಬೇಡ ಅಂದ್ಬಿಟ್ಟು. ಬೇಡ ಕಣವ, ಬೇಡ ಬೇಡ, ಮಾತಾಡಕ್ಕಂತೂ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಮಾತಾಡಕ್ಕಂತೂ ಹೋಗ್ಬೇಡಿ. ಅದು ಯಾಕೆ ಮಾತಾಡಿ ಏನು ಬರ್ತಿತ್ತು, ಮಾತಾಡೋದು ಗೀತಾಡೋದು ಬೇಡ ಯಾವುದುವೇ. ಹಂಗುವೇ ಒಸಿ ಎದ್ರಕೊಂಡಿತ್ತಿಲ್ಲ ಬರೋಕೆ, ಬರಾಗ್ಲುವೆ ಹೋಗೋದು ಬೇಡವೋ ಅನ್ನೋ ಥರದಲ್ಲಿ ಇದ್ಲು. ನಾವು ಹೇಳ್ತೀವಿ ಬವ್ವ ಬಾ, ಅವ್ರೇನು ಮುನ್ಸ್ರಲ್ವಾ, ಈಗ ಸಿಕ್ಕಿರೋದಕ್ಕೆ ಅವ್ರಿಗೆ ಸಂತೋಷ ಆಗಿರ್ತದೆ, ನಮ್ಮ ಮನೆ ಕತ್ಲೆ ಆಯ್ತಲ್ಲ ಅಂತ ಯತ್ನೆ ಆಗಿರ್ತದೆ ಅನ್ಕೊಂಡೆ ಅಲ್ಲವ. ಮಾತಾಡ್ಕೊಂಡು ಹೇಳ್ಕೊಂಡು ಕರ್ಕೊ ಬಂದು ಅವ್ವ ಏನು ಮಾತಾಡಕ್ಕೆ ಹೋಗ್ಬೇಡಿ. ಇಲ್ಲಕ್ಕ ಸುಮ್ಮನಿರಿ, ನಮ್ಮ ಅವ್ವನು ಮಾತಾಡಕ್ಕಿಲ್ಲ, ನಾವು ಮಾತಾಡಕ್ಕಿಲ್ಲ, ಯಾಕೆ ಮಾತಾಡಿರಿ, ಹೆಂಗೋಳ್ ಬಂದಿದ್ದೆ ಖುಷಿ ನಮಗೆ. ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ, ನಮ್ಗೆ ಗೊತ್ತಿಲ್ವಾ ಯಪ್ಪ ಸತ್ತೋಗದ್ಲು ನಮ್ಮ ಮನೆ ಕತ್ಲೆ ಮಾಡ್ಬಿಟ್ಟು ಹೋದ್ಲಲ್ಲ, ನನ್ನ ಮಗನ ಬಾಳಿಂಗ ಆಯ್ತಲ್ಲ ಚಿಕ್ಕ ವಯಸ್ಸಿಗೆ ಅನ್ಕೊಂಡು ನಿಜವಾಗ್ಲೂ ಒಸಿ ಯತ್ನೆ ಮಾಡಿಲ್ಲ ಕಣವ, ಅಷ್ಟೊಂದು ಯತ್ನೆ ಮಾಡಿವಿ. ಅಂಥದ್ರಲ್ಲಿ ಏನೋ ದೇವ್ರದಿಂದ ಒಂದು ಒಳ್ಳೇದೊಂದು ಆಯ್ತಲ್ಲ ಅನ್ಕೊಂಡು ನಮಗೆ ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ, ಭಾಳ ಖುಷಿ ಆಯಿತು, ಭಾಳ ಖುಷಿ ಅಂದ್ರೆ ಖುಷಿ ಆಯಿತು ಮಾತ್ರ ನಮಗೆ. ಆಯಿತು ಆಯಿತು, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡಿ, ಹ್ಞೂ ಸುಮ್ಮನಿರಿ. ಅಯ್ಯೋ ನಮಗೂ ನಿಮ್ಮ ಪ್ರೀತಿ ನೋಡಿ ಭಾಳ ಖುಷಿ ಆಯ್ತು ಕಣವ, ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀರಿ, ಕತೆ ಆಡ್ತೀರಿ, ಭಾಳ ಖುಷಿ ಆಯಿತು.
ಸುಮ್ಮನೆ ಇನ್ನು ಯಾವುದು ಬೇಡ ಕಣವ. ಪಾಪ ಅವಳುವೇ ಭಾಳ ನೊಂದು ಬೆಂದೋಗ್ಬಿಟ್ಲು. ಅಯ್ಯೋ ಮಕ್ಕಳು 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 ಅನ್ನೋಳು ಎಷ್ಟೊತ್ತಿನಲ್ವೇ ನೆನ್ಸ್ಕೊಂಡು ಏನು ಒಸಿ ಆಸೆ ಮಾಡ್ತಿದ್ದಿಲ್ಲ ಕಣವ. ನಿಜವಾಗ್ಲೂ ಅಷ್ಟೊಂದು ಆಸೆ ಮಾಡ್ತಿದ್ಲು. ದೇವ್ರ ದಯದಿಂದವ ಹೆಂಗೋ ಅವ್ಳ ಸಂಸಾರ ಸರಿ ಆಯ್ತಲ್ಲ, ಅದೇ ನಮ್ಗೆ ಖುಷಿ. ಇನ್ನೇನು ಇಲ್ಲ ನಮಗೆ, ಅಷ್ಟಕ್ಕೆ ಖುಷಿ ಆಯ್ತು ನಮಗೆ. ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತಲ್ಲ ಅಂದ್ಬಿಟ್ಟು. ಅಯ್ಯೋ ನಿಜವಾಗ್ಲೂ ದೇವ್ರಂತೇರು ಬಿಡಿ, ಹಿಂಗೆ ಅವಳಿಗೆ ಒಂದು ಆಶ್ರಯ ಕೊಟ್ಕೊಂಡು ಇಷ್ಟು ದಿವಸ ಇರ್ಸ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮ ಋಣ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರ್ತದೆ ಕಣವ. ನಿಜವಾಗ್ಲೂ ದೇವರು ಒಳ್ಳೇದು ಮಾಡಲಿ. ಯಾಕಂಗಂದು ಸುಮ್ಮನಿರವ. ನಿಮ್ಗೆ ಎಷ್ಟು ಮಕ್ಕಳು? ನಮಗೆ ಅಯ್ಯೋ ಒಬ್ಬ ಮಗ ಕಣವ, ಒಬ್ಬ ಮಗ. ಮದುವೆ ಆದ ಎಷ್ಟೋ ವರ್ಷದ ಮೇಲೆ ಹುಡ್ತಾ ಒಬ್ಬ ಮಗ. ಏನು ಮಾಡೀರಿ? ಹುಡ್ತಾ ಹೋಗಿ ಓದಕ್ಕೆ ಕಳ್ಸುತ್ತಾ ಪ್ರೀತಿಸ್ಕೊಂಡು ದೊಡ್ಡ ಸಾಹುಕಾರಿ ಮಗಳನ್ನೇ ಮದುವೆಯಾಗಿ ಮನೆಯಲ್ಲಿ ಮೈನಾಗ ಅಲ್ಲೇ ಸೇರ್ಕೊಬಿಟ್ಟಾನೆ. ಬರೋಕಿಲ್ಲ, ವರ್ಷಕ್ಕೆ ಒಂದು ಸತಿನೂ ಬರೋಕಿಲ್ಲ, ಒಂದು ಹಬ್ಬಕ್ಕೂ ಬರೋಕಿಲ್ಲ, ಒಂದು ಹುಣ್ಮೆಗೂ ಬರೋಕಿಲ್ಲ. ಯಾವಾಗ ಯಾನ ಹತ್ತಿರ ಬರೋದು, 5 ನಿಮಿಷನೂ ಕುತ್ಕೊಳ್ಳಂಗಿಲ್ಲ, ಕರೆದು ಹೋಯ್ತಿರೋದೇ. ಏನು ಮಾಡಿರಿ? ಎಲ್ಲ ನಮ್ಮ ಮನೆ ಬರ ವಯಸ್ಸಾದ ಕಾಲಕ್ಕೆ ನಮಗೆ ದಿಕ್ಕೇ ಇಲ್ದಂಗೆ ಆಗೋಗೋದೆ ಕಣವ. ಮಗನ ಎತ್ತು ಮಕ್ಳು ಎತ್ತಿಲ್ಲ ಅನ್ನೋ ಥರದಲ್ಲಿ ಜೀವನ ಮಾಡ್ಕೊ ಹೋಯ್ತಾ ಕುಂತೀವಿ. ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ ಆಯಿತು. ಅಯ್ಯೋ ಯಾಕೆ ತಲೆಗೆಡ್ಸ್ಕೊಂಡಿರಿ? ಏನು ಮಕ್ಕಳೇ ಆಗ್ಬೇಕಾ, ಮರಿನೇ ಆಗ್ಬೇಕಾ? ಸುಮ್ಮನಿರಿ. ನೀವು ಯಾವಾಗ ಬರಬೇಕು ಅನಿಸ್ತದೋ ಬನ್ನಿ, ಬತ್ತಾ ಹೋಯ್ತಾ ಇರಿ ನೀವು. ಅಯ್ಯೋ ಬತ್ತೀವಿ ಕಣವ, ಬತ್ತೀವಿ. ಏನು ಮಾಡಿರಿ? ಅದೊಂದು ದನ ಒಂದ ಸಾಕಬಿಟ್ಟು ಹೊಸ್ಪ. ಈಗ ಮನೆಗೆ ಹಾಲ್ಕೊಂಡ್ಬೇಕು, ಸಣ್ಣ ಪುಟ್ಟ ಖರ್ಚಿಗೆ ದುಡ್ಡು ಕಾಸು ಬೇಕಲ್ಲವ. ಹೊಸ ಸಾಕಂಡ್ರೆ ಎಲ್ಗೂ ಹೋಗಂಗಿಲ್ಲ ಬರಂಗಿಲ್ಲ, ನಿಮಗೆ ಗೊತ್ತಲ್ಲ. ಅಯ್ಯೋ ಉಂಕನವ ನಿಜ. ನೀವೇ ಬನ್ನಿ, ಬಂದ್ರವ ನೀವು ನಮ್ಮ ಮನೆಗೆ. ಅಯ್ಯೋ ಬಡವ್ರ ಮನೆ ಬನ್ನಿ. ಅಯ್ಯೋ ಅಮ್ಮ, ನಾನು ಶ್ರೀಮಂತರ ಇದ್ದು ಬಾಡಿಗೆ ಮನೆ ಕಣಮ್ಮ ನಮ್ದಲ್ಲ. ಬಾಡಿಗೆ ಮನೆ ಮನೆ ಬಿರ್ಕ್ಬಿಟ್ಬಿಟ್ಟು ಹೆಂಗಿರ್ಸೋದು ಅನ್ಕೊಂಡು ನಾವು ಬಾಡಿಗೆ ಮನೆ ಮಾಡ್ಕೊಂಡಿರೋದು. ಅಯ್ಯೋ ದೇವ್ರಣಗೂ ನಮ್ಮ ಸ್ವಂತ ಮನೆ ಇಲ್ಲ ಕಣಮ್ಮ ನಮಗೆ. ಅದು ಬಿರ್ಕ್ಬಿಟ್ಕೊಂಡು ಕುಂತದೆ, ಉಂಟಿಸ್ಬಿಟ್ಟು ಗ್ರಾಂಟ್ ಬರ್ಸಿವ್ನಿ, ಕಟ್ಕೋಬೇಕು ಸುಮಾರಾಗಿ. ಇದೇ ರಾಗ್ಲ ರಾಮಾಯಣ ಆಯ್ತಲ್ಲಮ್ಮ, ಏನು ಏನು ತಾನೇ ಮಾಡೋಕ್ಕಾಗೋದು? ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗೋಯ್ತು. ಏನೋ ನನ್ನ ಮಗನ ಭಾಳ ಹಾಳು ಬಿದ್ದೋಯ್ತು ಅನ್ನೋದಕ್ಕೆ ಹೆಂಗೋ ಸದ್ಯಕ್ಕೆ ನಿಮ್ಮಿಂದ ಅವ್ರ ಬಾಳು ನನ್ನ ಮಗನ ಬಾಳು ಹುಡ್ಕತು. ಏನೋ ಈ ಮಕ್ಳು ತಾಯಿಯಾಗಿ ಇನ್ಮೇಲೆ ಲಕ್ಷಣವಾಗಿ ನಗ್ನಗಿತ ಇದ್ಬಿಟ್ರೆ ಅಷ್ಟೇ ಸಾಕು ಕಣಮ್ಮ, ಇನ್ನೇನು ಬೇಡ.
ಇರ್ತಾಳಕ ಸುಮ್ಮನಿರವ ಅವ್ವ ತಾಯಿ. ಎಲ್ಲಾನು ಕುಣ್ಸ್ಕೊಂಡು ಹೇಳ್ದೋ ನಾವು. ಏನೇ ಬಸ್ಸಲ್ಲಿ ಬರ್ಬೇಕಾದ್ರೆ ನಮ್ಮ ಹತ್ತಿರ ಕುಣ್ಸ್ಕೊಂಡು ಎಲ್ಲನೂ ಹೇಳ್ದೋ, ಅಚ್ಚುಕಟ್ಟಾಗಿರವ ಅಂತ ಎಲ್ಲನೂ ಹೇಳ್ತೀವಿ. ಇನ್ನೂ ಒಂದ್ಸತಿ ಸುಮ್ಕಿರಿ. ಭಾಳ ನೊಂದಾಳೆ ಅವಳುವೆ. ಅವಳುವೆ ನಾನು ಈ ಥರ ಮಾಡ್ಬಿಟ್ನಲ್ಲ, ನನ್ನ ಮಕ್ಕಳನ್ನ ತಬ್ಲುಗಳು ಮಾಡ್ಬಿಟ್ಟು ಬಂದ್ಬಿಟ್ನಲ್ಲ ಅಂದ್ಕೊಂಡು ಭಾಳ ಚಿಂತೆ ಮಾಡೋಳು ಕಣೋ, ಭಾಳ ಚಿಂತೆ ಮಾಡೋಳು. ಅವಳಿಗೂ ಕಷ್ಟ ಸುಖ ಅನ್ನೋದು ಗೊತ್ತಾಗದೆ ಇನ್ನು ಚೆನ್ನಾಗಿರ್ತಾಳೆ ಸುಮ್ಮನಿರವ.
ಚೆನ್ನಾಗಿರ್ತಾಳೆ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಬಿಡಿ ಕಣ್ರವ. ಇನ್ಮೇಲೆ ನೋಡ್ಕೊಳ್ಳಿ, ನಿಮಗೆ ಖುಷಿ ಆಯ್ತದೆ. ಹಂಗೆ ಇತ್ಕೊ ಹೋಯ್ತಾಳೆ ವಾ. ಪಾಪ ನೀನು ಒಳ್ಳೆ ಒಳ್ಳೆ ಅಯ್ಯೋ ಹೇಳ್ತಿದ್ಲು ಕಣವ, ಮತ್ತೆ ಸುಮ್ಮನೆ ಹೇಳೋದಲ್ಲ. ಮತ್ತೇನು ಚಿಂದಂಥದ್ದು ಒಳ್ಳೇದು ದೇವ್ರಂತವ್ರು. ಮತ್ತೆ ಒಂದು ದಿವಸ ಒಂದು ಮಾತನ್ನಿಲ್ಲ, ನಮ್ಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ಇದ್ರುವೆ. ಅದು ಮಾಡು ಇದು ಮಾಡು ಅನ್ನಿಲ್ಲ. ಎಷ್ಟೋ ದಿವಸ ಕಂಟ ಅಡುಗೆ ಮಾಡಿ ಇಕ್ಕೋದ್ರು ನನಗೆ. ಮದುವೆ ಆದಾಗ ನಾನು ಅಡುಗೆನೇ ಮಾಡ್ತಿದ್ದಿಲ್ಲ. ಎಲ್ಲರೂ ಕುತ್ಕೊಂಡು ಹೇಳೋಳು, ಹಂಗೆ ನೋಡ್ಕೊತಿದ್ರು ಹಿಂಗೆ ನೋಡ್ಕೊತಿದ್ರು ಅಂತವ. ಸುಮ್ಮನೆ ಹೇಳೋದಲ್ಲ ಕಣವ. ಹಾಲು ಅನ್ನ ಉಣ ಬಾಯಲ್ಲಿ ನಾವು ಇಲ್ದೋದೆಲ್ಲ ಮಾತಾಡೋಕ್ಕಾಗಿಲ್ಲ, ಇರೋದನ್ನೇ ಮಾತಾಡಬೇಕು. ಹಂಗೆ ಎಲ್ಲವ ಹೇಳೋಳು ಕಂತಾಯಿ, ಎಲ್ಲನೂ ಮಾತಾಡೋಳು ಹಿಂಗೆ ಹಂಗೆ ಅನ್ಕೊಂಡು ಕಷ್ಟ ಸುಖ ಎಲ್ಲನೂ ಮಾತಾಡೋದು ಕುತ್ಕೊಂಡು. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ? ಹೆಂಗೋ ದೇವ್ರದಿಂದ ಒಂದು ಸರಿ ಆಯಿತು, ಒಂದು ಮನ್ಕಾಲ ಕಟ್ತಾಳೆವ. ಇಸ್ಕೊಂಡು ನೆಮ್ಮದಿಯಾಗಿ ಇನ್ನೇನು ಮಾತಾಡೋಕೆ ಹೋಗ್ಬೇಡಿ, ಕತ್ತಾಡಕ್ಕೆ ಹೋಗ್ಬೇಡಿ.
ಮಕ್ಕಳು ಸಾಕೊಂಡು ಹೋಲಿ. ಓ, ಏನು ಮಾತಾಡಕ್ಕಿಲ್ಲಕ್ಕ, ಸುಮ್ಕಿರಿ ನಾವು. ಅಯ್ಯೋ, ಯಾಕೆ ಮಾತಾಡಿರಿ? ಅವ್ಳು ಬಂದಿರೋದಕ್ಕೆ ನಮಗೆ ಖುಷಿ ಆಗದೆ. ನಾವಿನ್ನು ಮಾತಾಡಕ್ಕೆ ಹೋದ ಸುದ್ದಿನೇ ಎತ್ತಕ್ಕಿಲ್ಲಕ್ಕ ನಮ್ಮ ದೇವರಣಿಗೆ. ನೀವೇನಾರು ಅನ್ಕೊಳ್ಳಿ.
ಓ, ಇವಳು ಹೇಳಕ್ಕಿಲ್ಲಕದ್ ಬಿಡು ಮ್ಯಾಕೆ.
ಸುಮ್ನಿರಿ ಅದೇಕಪ್ಪ, ಏ ಸುಮ್ನಿರಿ, ಏನಾರು ಮಾಡೋದ ಇದಕ್ಕೆ ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅಂತೀರಿ. ಹೋಗಿರು ಸುಮ್ಕಿರಿ, ನಾಳೆಗೆ ಎದ್ದೆ ಸೊತ್ಕೆಯ.
ಇಲ್ಲ ಕತೆ, ಸುಮ್ಮನಿರವ, ಬತ್ತೀವಂತೆ. ಅಯ್ಯೋ, ಏನು ಮಾಡಿಯವ, ಬತ್ತೀವಿ ಬತ್ತೀವಿ, ಸುಮ್ಮನಿರು. ಇನ್ನೊಂದು ಸ್ವಲ್ಪ ಹೋದ್ರೆ ಉಳ್ಕತ್ತೀವಿ, ಸುಮ್ಕಿರವ.
ಅಪ್ಪ, ಎದ್ದೆ ಸೊತ್ಕೆ ಹೋಗಿರಿ, ಅದೇನು ಫೋನ್ಗಿನ್ ಮಾಡಿ ಹೇಳಿ. ದನವದ ಯಾರಿಗೋ ಹೇಳಿದ್ರಿ ಅಂದ್ರಲ್ಲ, ನಾಳೆಗೆ ಬರ್ತೀವಿ ಅಂದ್ಬಿಟ್ಟು ಕೇಳ್ಕೊಂಡು. ಓ, ಇರ್ರಪ್ಪ, ಏನಾತದು? ನೀವೇನು ಹಿಂಗೆ ಅಡಿರಿ? ಓ, ನೋಡದ ಹಂಗನ್ನಿ, ನಾಳೆ ಸುಮಾರು ಹೊತ್ತಾಗ್ಬಿಟ್ಟದೆ. ಅವಳಿಗೆ ಫೋನ್ ಮಾಡ್ಬಿಟ್ಟು ಹಂಗನ್ನಿ ನೋಡದ. ಇವತ್ತು ಒಂದು ದಿವಸ ನಮ್ಮ ಕೊಟ್ಟಿಗೆ ಕಟ್ಟಾಕ್ಬಿಟ್ಟು ಹುಲ್ಲಾಕ್ಬಿಡು ಅಂತವ ನೀರು ಕುಡಿಸ್ಬಿಟ್ಟು.
ಓ, ಇವಳ್ದೊಳೆ ಸರಿ ಆಯ್ತು. ಅವ್ನು ನಿಗವಣೆಯಾಗ ನೋಡ್ಕೊಂಡಾಗ್ಲೇ ನಿಗವಾಗ ನೋಡ್ಕೋಬೇಕು ತಾನೆ, ನೋಡ್ಕೊಂಡಂಗಾಯ್ತಾ? ಒಳ್ಳೆ ಚೆನ್ನಾಗಿ ಹೇಳ್ತಾಯಿದ್ದಿ ಬಿಡು ನೀನುವೇ. ನಿಗವಣೆಗೆ ನೋಡ್ಕೊಳಕಿಲ್ಲ ಬಾ, ಎದ್ದಿ ನೀನು ಸುಮ್ಮನೆ ಒಳ್ಳೆ ಆಡುವೆ.
ಅಲ್ಲಿ ಇಷ್ಟೊತ್ತಾಗದೆ ಹೋಗೋದೆ ಯಾವಾಗ ಹೋಗಾಯ್ತು ನಾಳೆಗೆ ಹಂಗನ್ನಿ ಅತ್ತಾಗೆ ಫೋನ್ ಮಾಡಿ.
ಓಹೋ, ಇವಳಿಗೆಲ್ಲ ಜಾಗ ಬಿಟ್ಟು ಬರೋಕೆ ಇಷ್ಟ ಇಲ್ಲ ಕಂದ್ಬಿಡು. ಕೇಳ್ತಿದ್ದ ಆಡವ ನೋಡೋದ ಬೆಣ್ಣೆ ಹೆಂಗಂದದು.
ಹಲೋ.
ಅವ್ವ ಪ್ರಮೀಳ, ನಾನು ಕಣೋ ಅಯ್ಯ.
ಹೇಳಯ್ಯ.
ಇದು ಇವು ಬಂದು ತನು ಕರ್ಕೊಂಡು ಏನು ಮಾಡ್ರು ಬಿಡ್ತಾಯಿಲ್ಲ ಕಲ, ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಏನು ಜೀವ ತೆಗಿತಾ ಕೂತವ್ರೆ. ಇವತ್ತು ಒಂದು ದಿವಸ ಅಲ್ಲಿ ಒಳಿಕೆ ಕೊಟ್ಟಿಗೆಗೆ ಕಟ್ಟಾಕ್ಬಿಟ್ಟು ನೀರು ಗೀರು ತೋರ್ಬಿಟ್ಟು ಹುಲ್ಲಾಕ್ಬಿಟ್ಟಿರ. ನಿನ್ನ ಕೈಲೇ ಬೀಗ್ಲೇಸದಲ್ಲ ಕೊಟ್ಟಿಗೆ ಬೀಗಲೇಸು. ಎದ್ದೆ ಹೊತ್ತಿಗೆ ಕಾಸು ಹಾಕೋದ್ಕೆ ಅಲ್ಲಿಗೆ ಬಂದ್ಬಿಡ್ತೀವಿ. 5 ಗಂಟೆ ಬಸ್ ಇದ್ದದಂತೆ. 5 ಗಂಟೆ ಬಸ್ ಬಂದರೆ 6 ಗಂಟೆ ಹೊತ್ತಿಗೆ ಅಲ್ಲೇ ಬರ್ತೀವಿ. ಒಂಚೂರು ಕಟ್ಟಾಕ ಅದದ ಮಗ.
ಸರಿ ಆಯಿತು, ಇದ್ಬಿಟ್ಟು ಬನ್ರಯ್ಯ, ಕಟ್ಟಾಕ್ತೀನಂತೆ. ಕಟ್ಟಾಕ್ತೀನಿ ಬಿಡಿ ಅದಕ್ಕೇನಂತೆ, ಇದ್ಬಿಟ್ಟು ಬನ್ನಿ.
ಬೇಜಾರು ಮಾಡ್ಕೊಬೇಡ ಕಣವ, ಅದಕ್ಕೆ ಮಾಡಿದೆ.
ಯಾಕೆ ಬೇಜಾರು ಪಾಪ, ಎಲ್ಗೂ ಹೋಯ್ಕಿಲ್ವಲ್ಲ, ಇದ್ಬಿಟ್ಟು ಬನ್ನಿ, ನಾನು ನೋಡ್ಕೊತೀನಿ. ಅಸದ ಬಗ್ಗೆ ಚಿಂತೆ ಮಾಡಬೇಡಿ ನೀವು.
ಆಯಿತು ಕಲ, ಸರಿ ಕಣವ, ಆಯಿತು. ನಾಳೆ ಎದ್ದೆ ಹೊತ್ತಿಗೆ ಬಂದ್ಬಿಡ್ತೀವಿ.
ಹ್ಞೂ, ಸರಿ ಸರಿ ಆಯಿತು. ಏನಂತು?
ಹ್ಞೂ, ನೋಡ್ಕೊತೀನಿ ಅಂತ ಅಂದ್ಲು.
ತನು ತನು. ಏನತ್ತೆ? ಬಿಳಿ ಡಬ್ಬದಲ್ಲಿ ಕಡಲೆ ಬೇಳೆ ಒಂದು ಸೇರಿನಷ್ಟು ಅಳ್ಬಿಟ್ಟು ಉಣಿ ಹಾಕು.
ಏ, ನಾವು ಅದಕ್ಕೆ ಮತ್ತೆ ಉಳ್ಕೊಳಕಿಲ್ಲ ಅನ್ನೋದು, ಅದು ಇದು ಅಂತ ಅಬ್ಬರ್ಸ್ಕೊಬೇಡ, ಸುಮ್ಮನಿರವ.
ಅಯ್ಯ ಸುಮ್ನಿರಪ್ಪ, ಯಾಕೆ ನೀವು ಒಬ್ಬರೇ ತಿನ್ಕತ್ತಿದ್ರ? ಸುಮ್ನಿರಿ, ನೀವು ಸರಿ ಕತೆ, ಸುಮ್ನಿರಿ. ಆಯ್ತು ಅತ್ತೆ, ಉಣಿ ಹಾಕ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.